Hi guys, welcome back to my YouTube channel. ಇವತ್ತ ನಾ ಜೋಳದ ಹಿಟ್ಟಿನ ಪಡ್ ಮಾಡತ್ತನು. ನಮ್ ಮನ್ಯಾಗ ಹೆಂಗ್ ಮಾಡ್ತಾರೋ ಅಂತ ನಾ ನಿಮಗ್ ಮಾಡಿ ತೋರಿಸ್ತನು, ಬರ್ರಿ. ಒಂದ್ ಕಪ್ಪ ಜೋಳದ ಹಿಟ್ಟ, ಅರ್ಧ ಕಪ್ಪ ರವಾ, ಮತ್ ಒಂದ್ ಕಪ್ಪ ಮೊಸರ, ಮತ್ತ ಇದಕ್ಕ ನಾ ಈರುಳ್ಳಿ ಹಾಕೊಳತನು. ನಾವ ಈ ಪಡ್ಡಿಗೆ ಎಷ್ಟ್ ಈರುಳ್ಳಿ ಹಾಕ್ತಿವಿ ಅಷ್ಟು ಮಸ್ತ್ ಆಕತಿ. ಮತ್ತ ಇದಕ್ಕ ಸ್ವಲ್ಪ ಸೋಡಾ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಮತ್ತ ಇದಕ್ಕ ಸ್ವಲ್ಪ ಸ್ವಲ್ಪ ನೀರ್ ಹಾಕೋತ ಕಲ್ಸ್ಕೋತ ಹೋಗ್ರಿ. ಈ ತರ ತೆಳು ಆಗುವಂಗ ಕಲ್ಸ್ಕೊರಿ. ಇದ್ರಾಗ ಹಸಿ ಮೆಣಸಿನ್ಕಾಯಿ ಸಣ್ಣಂಗೆ ಕಟ್ ಮಾಡಿ ಹಾಕೋರಿ. ನಾ ಜಾಸ್ತಿ ಖಾರ ತಿನ್ನುದಿಲ್ಲತ್ತ ಅವಾಯ್ಡ್ ಮಾಡೇನಿ. ಇದ್ರೊಳಗ ಜೀರಿಗೆ ಹಾಕೋರಿ. ಈಗ ಇದನ್ನ ತೆಳುವಂಗೆ ಕಲ್ಸ್ಕೊಂಡಿದ್ದಾಗೈತಿ. ಇದಕ್ಕ ಹತ್ತು ನಿಮಿಷ ನೆನ್ಯಾಕ್ ಬಿಡುನು. ನೋಡ್ರಿ, ನಾ ಈಗ ಇದಕ್ಕ ತುಪ್ಪ ಹಚ್ಕೊಳತನು. ಫಸ್ಟ್ ನೀವ್ ಇದಕ್ಕ ಜಾಸ್ತಿ ಹಚ್ಕೊಂಡ ಮಾಡ್ರಿ. ಮೀಡಿಯಂ ಫ್ಲೇಮ್ ಒಳಗ ಉರಿ ಇಟ್ಟ ಹಿಟ್ ಹಾಕೋರಿ. ಇದನ್ನ ಮುಚ್ಚಿ ಚಂದಂಗೆ ಬೇಯಾಕ್ ಬಿಡ್ರಿ. ಪಡ್ಡಿಗೆ ಎಷ್ಟ್ ಚಂದ ಕಲರ್ ಬಂದೈತ್ ನೋಡ್ರಿ. ಈಗ ಇದನ್ನ ಹೊಳಿಸಿ ಮ್ಯಾಲಿನ ಮುಚ್ಚಲ ಮುಚ್ಚಿ ಮತ್ತೆ ಚಂದಂಗೆ ಬೇಯಾಕ್ ಬಿಡ್ರಿ. ಇನ್ಸ್ಟಂಟ್ ಅಂಡ್ ಟೇಸ್ಟಿ ಜೋಳದ ಹಿಟ್ ಪಡ್ಡ ರೆಡಿ ಆತ್ ನೋಡ್ರಿ. ಈಗ ನೋಡ್ರಿ, ಪಡ್ಡ ರೆಡಿ ಆಗ್ಯಾವು, ಮಸ್ತ್ ಆಗ್ಯಾವ ನೋಡ್ರಿ. ನೀವು ಮಾಡ್ಕೊಂಡ್ ತಿನ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಇನ್ನೊಂದ್ ವಿಷಯ ಏನಪ್ಪಾ ಅಂದ್ರ, ಇದ ನಮ್ ಹೆಲ್ತಿಗೂ ಚಲೋ ಐತಿ. ನೀವು ನಾರ್ಮಲ್ ಆಗಿ ಅಕ್ಕಿ ಹಿಟ್ಟು ಪಡ್ಡು ಅಂತೂ ತಿಂದೇ ಇರ್ತೀರಿ, ಬಟ್ ಇದು ಇನ್ಸ್ಟಂಟ್ ಆಗಿ ಮಾಡ್ಕೋಬಹುದು ನೋಡ್ರಿ. ಗೈಸ್, ಟೇಸ್ಟ್ ಮಾಡಿ ಹೇಳ್ತೀನಿ. ಸುಡು ಸುಡು ಪಡ್ ತಿನ್ನಾಕ ಹೋಗಿ ಬಾಯಿ ಸುಟ್ಕೊಂಡ್. ಹ್ಮ್.